ನಂದನ ರಾಮ್ ರಾಮ್ ರಾಮ್.
ಹಿಂದೂಗಳು ನಾವಿಷ್ಟು ತಾಳ್ಮೆ ಇದೆ ಅಂತ ನಾವು ತೋರಿಸಿಕೊಟ್ಟಿದ್ದೇವೆ.
ಈ ಒಂದು ಹಿಂದೂ ವಿರೋಧಿ ನೀತಿಯನ್ನು ದಿನನಿತ್ಯ ದಮನಿಸುವಂತಹ ಕೆಲಸ ಈ ಸಿದ್ದರಾಮಯ್ಯನ ಸರ್ಕಾರದಿಂದ ನಿತ್ಯ ನಿರಂತರವಾಗಿ ನಡೆಯುತ್ತಾ ಇದೆ. ಗಣೇಶನ ಆ ಒಂದು ಚತುರ್ಥಿಯ ಸಂದರ್ಭದಲ್ಲಿ ಇರಬಹುದು, ಮೊಸರು ಕುಡಿಕೆ ಸಂದರ್ಭ ಇರಬಹುದು, ಹತ್ತಾರು ಶಾಲೆಯಲ್ಲಿ ನಮ್ಮ ಕಾರ್ಯಕರ್ತರಿರ್ಬಹುದು, ನಮ್ಮ ಹಿಂದೂಗಳು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತಹ ಆಚರಣೆಯನ್ನು ನಿಲ್ಲಿಸುವಂತಹ ಸುತ್ತೋಲೆಯನ್ನು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಮಾಡಿದೆ.
ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿಗರು ಉತ್ತರ ಕೊಡಬೇಕು. ಯಾಕೆ ನೀವು ತುಟಿ ಬಿಚ್ಚುತ್ತಿಲ್ಲ? ಈ ಜಿಲ್ಲೆಯಲ್ಲಿ ಅಥವಾ ಈ ರಾಜ್ಯದಲ್ಲಿ ಹಿಂದೂ ಧಾರ್ಮಿಕ ಆಚರಣೆಯ ವಿರುದ್ಧ ಮಾತಾಡಿದಾಗ ನೀವು ಸಹ ಧಾರ್ಮಿಕ ವಿಚಾರದ ಧಾರ್ಮಿಕ ಆಚರಣೆಯನ್ನು ಮಾಡುವಂತ ಕೆಲವು ಸಮಿತಿಯಲ್ಲಿ ಇದ್ದೀರಿ. ನೀವು ಯಾಕೆ ಮಾತಾಡ್ತಾ ಇಲ್ಲ? ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಮಾಡದಂತೆ ಏನು ಸುತ್ತೋಲೆಯನ್ನು ಕೊಟ್ಟಿದ್ದೀರಿ, ಅದನ್ನು ತಕ್ಷಣ ರದ್ದುಗೊಳಿಸಬೇಕು ಎನ್ನುವ ಒತ್ತಾಯವನ್ನ ಈ ಸಭೆಯ ಮೂಲಕ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕಾರ್ಯಕ್ರಮವನ್ನ ನಮ್ಮ ಬೇರೆ ಕಡೆ ಸ್ಥಳಾಂತರಿಸುವ ಮುಖಾಂತರ ರಾಜಕೀಯ ಲಾಭ ಏನು ನೀವು ತಗೊಳ್ತೀರಿ ಅಂತ ಗೊತ್ತಿಲ್ಲ.
ಪದುಮನಾಭನ ಪಾದ ಪಾದ ಪದುಮನಾಭನ ಪಾದ ಪದುಮನಾಭನ ಪಾದ ಮಧುಕರ ವೃತ್ತಿ. ಗುಣ ಆಲಾಪಿಸುತ್ತ ಬಲು ಓಲಾಗ ಮಾಡುವಂತ, ಆಲಾಪಿಸುತ್ತ ಬಲು ಓಲಾಗ ಮಾಡುವಂತ ಮಧುಕರ ವೃತ್ತಿ. ರಂಗನಾಥನ ಗುಣ ಹೀಗದೆ ಪಾಡುತ್ತ ಶ್ರೀಧರ. ಇಂದಿರಾಪತಿ ಪುರಂದರ ವಿಠಲನಲ್ಲಿ ವಿಠಲನಲ್ಲಿ ಇಂದಿರಾಪತಿ ಪುರಂದರ ವಿಠಲನಲ್ಲಿ ಮಾಡುವಂತ ಚಂದದ ಭಕ್ತಿಯಿಂದ ಆನಂದ ಪಡುವಂತ ಮಧುಕರ ವೃತ್ತಿ ಎನ್ನದು ಬಲಚಲ್ಲದು ಮಧುಕರ ವೃತ್ತಿ.
ಎಷ್ಟು ದೂರವು ಎನ್ನುತ್ತಲಿದೆ ದೃಷ್ಟಿಯಿಂದಲೇ ನಾನು ಕಂಡೆ ದೃಷ್ಟಿಯಿಂದ.
ರಾಮ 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 ಜಯ ರಾಮ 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 ರಾಮ.
ನಾಗಶಯನದ ಮೂರುತಿ ಕಂಡೆ ಭೋಗಿ ಭೂಷಣ.
ರಾಮ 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 ಜಯ ರಾಮ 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 ರಾಮ.
ದಶಮುಖಮರ್ದನ ರಾಮ ರಾಮ ರಾಮ.
ನಂದನ ರಾಮ ರಾಮ ರಾಮ.
ಲೋಕಸಭೆಯ ಚುನಾವಣೆ ಬಂದ ತಕ್ಷಣ ಹಿಂದೂಗಳು ಏನು ಭಾರತೀಯ ಜನತಾ ಪಾರ್ಟಿಯ ಬೆಂಬಲ ಕೊಟ್ಟಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಗೊತ್ತಾದ ತಕ್ಷಣ ತನ್ನ ಹಿಂದೂ ವಿರೋಧಿ ನೀತಿ ಏನಿದೆ, ಹಿಂದೂಗಳನ್ನು ದಮನಿಸುವ ನೀತಿಯನ್ನು, ಸೇಡಿನ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಮ್ಮ ಹಿರಿಯರು ಈಗಾಗಲೇ ಮಾತನಾಡಿದ್ದಾರೆ. ಕೇವಲ ಒಂದು ಮಾತನ್ನು ನಾನು ಸಿದ್ದರಾಮಯ್ಯನ ಹತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ, ಸ್ವಾಭಿಮಾನ ಇದ್ರೆ, ಹಿಂದೂಗಳ ಆಚರಣೆಯನ್ನು ನಿಲ್ಲಿಸುವ ಮೊದಲು ಹಿಂದೂಗಳ ದೇವಸ್ಥಾನದಿಂದ ಬರುವಂತ ದುಡ್ಡಿಗೆ ಕೈ ಹಾಕುವುದನ್ನು ನೀವು ನಿಲ್ಲಿಸಬೇಕು. ಆಗ ನಿಮ್ಮ ಸ್ವಾಭಿಮಾನ ಏನಂತ ಹಿಂದೂ ಸಮಾಜಕ್ಕೆ ಗೊತ್ತಾಗ್ತದೆ. ನಿಮ್ಗೆ ಆಡಳಿತ ಮಾಡಲಿಕ್ಕೆ ನಮ್ಮ ದೇವಸ್ಥಾನದ ದುಡ್ಡಿನ ಅವಶ್ಯಕತೆ ಇದೆ, ಆದ್ರೆ ಹಿಂದೂಗಳ ಆಚರಣೆ ವಿಚಾರಣೆಗಳಿಗೆ ನೀವು ವಿರುದ್ಧ ಮಾಡ್ತೀರ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾ ಈ ಪ್ರತಿಭಟನೆಯನ್ನು ಅತ್ಯಂತ ಶಾಂತ ರೂಪದಲ್ಲಿ ಇವತ್ತು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಭಜನೆ ಮಾಡುವ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಎಲ್ಲ ಮಂಡಲಗಳಲ್ಲಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ರಾಹುಲ್ ಗಾಂಧಿಯನ್ನು ಹೇಳಿದ್ರು, ಹಿಂದೂಗಳು ದ್ವೇಷ ಸಾರುವವರಂತೂ ರಾಹುಲ್ ಗಾಂಧಿ ಅಂತ ಹೇಳಿದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಗೂ ಹಿಂದೂಗಳು ನಾವಿಷ್ಟು ತಾಳ್ಮೆ ಇದೆ ಅಂತ ನಾವು ತೋರಿಸಿಕೊಟ್ಟಿದ್ದೇವೆ. ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಿದರೆ ಸಿದ್ದರಾಮಯ್ಯನವರಿಗೂ ರಾಹುಲ್ ಗಾಂಧಿಗೂ ಉತ್ತರ ಕೊಡ್ಲಿಕ್ಕೆ ಹಿಂದೂ ಸಮಾಜಕ್ಕೆ ಗೊತ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಅವಕಾಶಕ್ಕೆ ವಂದಿಸುತ್ತಾ, ಈ ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಎಲ್ಲ ನಮ್ಮ ನಾಯಕರುಗಳಿಗೆ, ಬಂದಿರುವ ಭಜನಾ ತಂಡನಿಗೆ ವಿಶೇಷವಾಗಿ ಧನ್ಯವಾದ ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನಂದನ್ ಮಲ್ಯ ಅವರಿಗೆ ಧನ್ಯವಾದಗಳು.
ಯುವ ಮೋರ್ಚಾ ಮಂಗಳೂರು ದಕ್ಷಿಣ ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಂಡಲದ ಅಧ್ಯಕ್ಷರಾದ ರಮೇಶ್ ಕಂಡೆಟ್ಟು ಇವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ನಂದನ್ ಮಲ್ಯ.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಜಗದೊಡೆಯ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದಲ್ಲೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೆ ಆರಂಭ ಜಗದಲ್ಲೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರು ಅನವಸಿಸುವ ಜಗದೊಡೆಯ.
ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ, ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಬೇಗ ಒಲಿದು ಬರುವೆ, ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ.
ವಿಚಾರ, ಪರಂಪರೆ, ಸಂಸ್ಕೃತಿ ಇರತಕ್ಕಂತಹ ದೇಶ ಅದು ನಮ್ಮ ಭಾರತ. ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಚರಾಚರ ಜೀವಿಯನ್ನು ಕೂಡ ಪ್ರೀತಿಸತಕ್ಕಂತಹ ದೇಶ ನಮ್ದು. ನಾವೆಲ್ಲರೂ ಕೂಡ ಮಣ್ಣನ್ನು ಪ್ರೀತಿ ಮಾಡ್ತೇವೆ, ಕಲ್ಲನ್ನು ಆರಾಧನೆ ಮಾಡ್ತೇವೆ, ಮರವನ್ನು ಆರಾಧನೆ ಮಾಡ್ತೇವೆ, ದೇವರನ್ನು ಆರಾಧನೆ ಮಾಡತಕ್ಕಂತಹ ಸನಾತನವಾಗಿರತಕ್ಕಂತಹ ಸಂಸ್ಕೃತಿ ಹೊಂದಿರತಕ್ಕಂತಹ ದೇಶ ನಮ್ಮ ಭಾರತ. ನಮ್ಮ ಭಾರತ ದೇಶ ಇಡೀ ಪ್ರಪಂಚಕ್ಕೆ ಒಂದು ಕುಟುಂಬದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂತಹ ದೇಶ ಯಾವುದಂತ ಹೇಳಿದ್ರೆ ಅದು ನಮ್ಮ ಭಾರತ. ಈ ಒಂದು ಸನಾತನ ಸಂಸ್ಕೃತಿ ಇರತಕ್ಕಂತಹ ನಮ್ಮ ಭಾರತ ದೇಶದ ಈ ಒಂದು ಸನಾತನ ಪರಂಪರೆಯನ್ನು ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಪ್ರಶ್ನೆ ಮಾಡುವಂತಹ ಈ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಬಂದು ನಿಂತಿದ್ದೇವೆ. ಕಳೆದ 14 ತಿಂಗಳ ಹಿಂದೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯರವರ ಸರ್ಕಾರ ಬಂದ ನಂತರ ಈ ಒಂದು ಹಿಂದೂ ವಿರೋಧಿ ನೀತಿಯನ್ನು ದಿನನಿತ್ಯ ದಮನಿಸುವಂತಹ ಕೆಲಸ ಈ ಸಿದ್ದರಾಮಯ್ಯನ ಸರ್ಕಾರದಿಂದ ನಿತ್ಯ ನಿರಂತರವಾಗಿ ನಡೆಯುತ್ತಾ ಇದೆ. ಬಂಧುಗಳೇ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ಹಾಕುವಂತಹ ವಿಚಾರ ಇರಬಹುದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರತಕ್ಕಂತಹ ನಮ್ಮ ಶಾಸಕರ ಮೇಲೆ FIR ದಾಖಲಿಸುವ ಮುಖಾಂತರ ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಕೆಲಸ ಇರಬಹುದು. ಅದರ ಜೊತೆಗೆ ಇವತ್ತು ನಮ್ಮ ಬಹಳ ಅನಾದಿ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತಹ ಗಣೇಶನ ಆ ಒಂದು ಚತುರ್ಥಿಯ ಸಂದರ್ಭದಲ್ಲಿರ್ಬೋದು, ಮೊಸರು ಕುಡಿಕೆ ಸಂದರ್ಭ ಇರ್ಬೋದು, ಹತ್ತಾರು ಶಾಲೆಯಲ್ಲಿ ನಮ್ಮ ಕಾರ್ಯಕರ್ತರಿರ್ಬೋದು, ನಮ್ಮ ಹಿಂದೂಗಳು ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತಹ ಈ ಒಂದು ಆಚರಣೆಯನ್ನು ನಿಲ್ಲಿಸುವಂತಹ ಒಂದು ಏನು ಸುತ್ತೋಲೆಯನ್ನು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಮಾಡಿದೆ.
ಈ ಒಂದು ಸುತ್ತೋಲೆಯನ್ನು ಕಳಿಸುವ ಮುಖಾಂತರ ಕಳೆದ ನೂರಾರು ವರ್ಷಗಳಿಂದ ಸಾರ್ವಜನಿಕ ಗಣೇಶೋತ್ಸವ, ಸಾರ್ವಜನಿಕ ಶ್ರೀಕೃಷ್ಣ ಜನ್ಮಾಷ್ಟಮಿ, ಸಾರ್ವಜನಿಕ ದಸರಾ ಉತ್ಸವವನ್ನ ಶಾಲಾ ಮೈದಾನದಲ್ಲಿ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಇದು ಕೇವಲ ಕಾಂಗ್ರೆಸ್ನವರು ಇದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಮಾಡುವುದಲ್ಲ. ಈ ಆಚರಣೆಯನ್ನ ಸ್ವತಃ ಕಾಂಗ್ರೆಸ್ನವರು ಕೂಡ ಕೆಲವು ಕಡೆ ಮಾಡುವಂತದನ್ನು ನಮ್ಗೆ ಗೊತ್ತಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಸಕ್ರಿಯವಾಗಿ ಶಾಲಾ ಮೈದಾನದಲ್ಲಿ ಮಾಡುವಂತದನ್ನು ನಾವು ನೋಡಿದ್ದೇವೆ. ನನ್ಗೆ ಬೇಸರ ಆಗುದು ಈ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ, ಕಾಂಗ್ರೆಸ್ನ ದಕ್ಷಿಣ ಕನ್ನಡ ಜಿಲ್ಲೆಯ ನಾಯಕರಿಗೆ ಯಾವ ಹೆದರಿಕೆ ಅಂತ ಗೊತ್ತಾಗುದಿಲ್ಲ.
ಮೊನ್ನೆ ಮೊನ್ನೆ ರಾಹುಲ್ ಗಾಂಧಿ ಅವರು ಹಿಂದುತ್ವದ ವಿರುದ್ಧ ಮಾತಾಡಿದಂತ ಸಂದರ್ಭದಲ್ಲಿ ಅವರ ಪರವಾಗಿ ಧ್ವನಿ ಎತ್ತುವಂತ ಈ ಕಾಂಗ್ರೆಸ್ಸಿಗರು ಯಾವ ತರ ಹಿಂದುತ್ವದ ಬಗ್ಗೆ ಅಥವಾ ಹಿಂದೂ ವಿಚಾರದ ಬಗ್ಗೆ ಗೌರವ ಇಟ್ಟುಕೊಂಡಿದ್ದಾರೆ ಅಂತ ತಿಳ್ಕೊಳ್ಳುವಂತ ಅವಶ್ಯಕತೆ ಇದೆ. ಇವತ್ತು ಈ ರೀತಿಯ ಒಂದು ಸುತ್ತೋಲೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿಗರು ಉತ್ತರ ಕೊಡಬೇಕು. ಯಾಕೆ ನೀವು ಮಾತು ಬಾಯಿ ತುಟಿ ಬಿಚ್ಚುತ್ತಿಲ್ಲ? ಈ ಜಿಲ್ಲೆಯಲ್ಲಿ ಅಥವಾ ಈ ರಾಜ್ಯದಲ್ಲಿ ಹಿಂದೂ ಧಾರ್ಮಿಕ ಆಚರಣೆಯ ವಿರುದ್ಧ ಮಾತಾಡಿದಾಗ ನೀವು ಸಹ ಧಾರ್ಮಿಕ ವಿಚಾರದ ಧಾರ್ಮಿಕ ಆಚರಣೆಯನ್ನು ಮಾಡುವಂತ ಕೆಲವು ಸಮಿತಿಯಲ್ಲಿ ಇದ್ದೀರಿ. ನೀವು ಯಾಕೆ ಮಾತಾಡ್ತಾ ಇಲ್ಲ? ನಿಮ್ಗೆ ಯಾವ ಹೆದರಿಕೆ? ನಿಮ್ಗೆ ಧರ್ಮಕ್ಕಿಂತ ನಿಮ್ಮ ಅಧಿಕಾರದ ಲಾಲಸೆ ಜಾಸ್ತಿ ಆಗಿದೆ ಅಂತ ತಿಳ್ಕೊಂಡಿದ್ದೇವೆ. ಇವತ್ತು ಅಧಿಕಾರ ಶಾಶ್ವತ ಅಲ್ಲ. ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಯಾವುದೇ ಕೆಲಸ ಮಾಡಿದ್ರು ಸಿದ್ದರಾಮಯ್ಯ ಈ ಸರ್ಕಾರ ಉಳಿಯುವುದಿಲ್ಲ. ಇದು ಅಂತಿಮ ಅಂತಿಮ ಎಚ್ಚರಿಕೆಯ ಗಂಟೆ ನಿಮ್ಗೆ. ಇವತ್ತು ನಾವು ಪ್ರಾರ್ಥನೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ ಈ ರೀತಿಯ ಪ್ರಾರ್ಥನೆ ಆಗ್ತದೆ. ದೇವರು ನಿಮ್ಮನ್ನು ಕೈ ಬಿಡ್ತಾರೆ, ದೇವರು ನಿಮ್ಮನ್ನು ಸಹಿಸುವುದಿಲ್ಲ. ದೇವರ ಕೆಲಸಕ್ಕೆ ನೀವು ಅಡ್ಡಿ ಬರುವಂತ ಕೆಲಸವನ್ನ ಮಾಡಿದ್ದೀರಿ. ಸಾಕಷ್ಟು ಕಾರ್ಯಕರ್ತರಿಗೆ ನೋವು ಕೊಟ್ಟಿದ್ದೀರಿ, ಸಾಕಷ್ಟು ನಮ್ಮ ಹಿರಿಯರಿಗೆ ನೋವು ಕೊಟ್ಟಿದ್ದೀರಿ. ಕರಸೇವೆ ಮಾಡಿದಂತ ರಾಮಭಕ್ತರ ಮೇಲೆ ಕೇಸ್ ಮಾಡುವಂತ ಕೆಲಸವನ್ನ ಮಾಡಿದ್ದೀರಿ. ಇವತ್ತು ಆ ಒಂದು ಆಚರಣೆಯ ಮೇಲೆ ಸವಾರಿ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಿರಂತರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ರೀತಿಯ ಸುತ್ತೋಲೆಯನ್ನು ಹೊರಿಸುವ ಮುಖಾಂತರ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಸಮರ್ಥವಾಗಿ ರಾಜ್ಯದ ಅಧ್ಯಕ್ಷ BY Vijayendra ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಶಾಸಕರು ಎಲ್ಲರೂ ಅತ್ಯಂತ ಗಟ್ಟಿಯಾಗಿ ರಾಜ್ಯದ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವುದನ್ನು ಏನು ಕಡಿಮೆ ಮಾಡುವುದಿಲ್ಲ. ಅದರ ಒಟ್ಟಿಗೆ ಈ ರೀತಿಯ ಜನವಿರೋಧಿ, ನಮ್ಮ ಧರ್ಮ ವಿರೋಧಿ ಕೆಲಸವನ್ನು ಮಾಡುವುದನ್ನು ಕೂಡ ನಾವು ಎಚ್ಚರಿಕೆಯಿಂದ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿ ಮಹಾಶಕ್ತಿಗೆ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಈ ರೀತಿಯ ಒಂದು ಪ್ರತಿಭಟನೆಯನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮುಂದಕ್ಕೆ ಇಡೀ ಜಿಲ್ಲೆಯ ಎಲ್ಲ ಗ್ರಾಮ ಗ್ರಾಮಕ್ಕೆ ಜನ ಜನಕ್ಕೆ ತಿಳಿಸುವ ಕೆಲಸವನ್ನ ಖಂಡಿತ ಮಾಡ್ತೇವೆ. ಈ ರೀತಿಯ ಜನವಿರೋಧಿ ನೀತಿಯನ್ನ ಬಿಟ್ಟು ನೀವು ನಮ್ಮ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಉಂಟು ಅದನ್ನು ಕೊಡುವಂತ ಕೆಲಸವನ್ನ ಮಾಡಬೇಕು. ತಕ್ಷಣವೇ ಕರ್ನಾಟಕ ರಾಜ್ಯ ಸರ್ಕಾರ ಧಾರ್ಮಿಕ ಈ ಒಂದು ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಮಾಡದಂತೆ ಏನು ಸುತ್ತೋಲೆಯನ್ನು ಕೊಟ್ಟಿದ್ದೀರಿ ಅದನ್ನು ತಕ್ಷಣ ರದ್ದುಗೊಳಿಸಬೇಕು ಎನ್ನುವ ಒತ್ತಾಯವನ್ನ ಈ ಸಭೆಯ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನೇ ಮುಂದುವರಿಸಿಕೊಂಡು ಹೋದ್ರೆ ನಾವೇನು ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ನಮ್ಮ ಬೇಕಾದಷ್ಟು ಸಂಘ ಸಂಸ್ಥೆ ಇದೆ, ನಮ್ಮ ಸಾರ್ವಜನಿಕ ಸಂಸ್ಥೆ ಇದೆ. ಕಾಂಗ್ರೆಸ್ನವರು ನೀವು ಏನ್ ಮಾಡ್ತೀರಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಆಚರಣೆ ಯಾವುದೇ ಕಾರಣಕ್ಕೆ ಕಳೆದ ನೂರಾರು ವರ್ಷಗಳಿಂದ ಎಲ್ಲಿ ನಡೆಯುತ್ತದೆ ಅಲ್ಲೇ ನಡೆಯುತ್ತದೆ. ಯಾವುದೇ ಕಾರಣಕ್ಕೆ ಆ ಜಾಗವನ್ನ ಬಿಟ್ಟು ಬೇರೆ ಜಾಗವನ್ನು ಮಾಡುವಂತ ಪ್ರಶ್ನೆನೇ ಇಲ್ಲ.
ಎಲ್ಲ ಎಲ್ಲೆಲ್ಲಿ ಆಚರಣೆಗಳು ಯಾವ ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಆಗ್ತದೆ, ಆ ಮೈದಾನದಲ್ಲೇ ಮುಂದಿನ ದಿನಗಳಲ್ಲಿ ಕೂಡ ಆಚರಣೆ ಆಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗೌರವದಿಂದ ಮುಜುಗರ ಒಳಗಾಗುವುದರ ಮುಂಚೆ ನೀವು ಎಚ್ಚೆತ್ತುಕೊಂಡು ಈ ಸುತ್ತೋಲೆಯನ್ನು ವಾಪಸ್ ತಗೊಳ್ಬೇಕು, ರದ್ದು ಮಾಡಬೇಕು. ಇಲ್ಲದಿದ್ರೆ ಇನ್ನೂ ಕೂಡ ಇದು ಇನ್ನು ಬರುವಂತಹ ದಿನ, ಇನ್ನು ಒಂದೆರಡು ತಿಂಗಳಲ್ಲಿ ಸಾರ್ವಜನಿಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಬರ್ತದೆ, ಗಣೇಶೋತ್ಸವ ಬರ್ತದೆ, ದಸರಾ ಉತ್ಸವ ಬರ್ತದೆ. ಈ ಎಲ್ಲ ಉತ್ಸವವನ್ನು ಅತ್ಯಂತ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಆಚರಣೆಯನ್ನ ಯಾವ ಜಾಗದಲ್ಲಿ ಮಾಡಿದ್ದೇವೆ ಅದೇ ಜಾಗದಲ್ಲಿ ಮಾಡುವ ರೀತಿಯಲ್ಲಿ ಕಾರ್ಯಕರ್ತರಿಗೆ ನಾವು ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಕರೆಯನ್ನ ಕೊಡ್ತಾ ಇದ್ದೇವೆ. ಎಲ್ಲ ಕಾರ್ಯಕರ್ತರು ಈ ಒಂದು ಸಂದರ್ಭದಲ್ಲಿ ನಾನು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ರೀತಿಯ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತಹ ಕಾಂಗ್ರೆಸ್ನ ವಿರುದ್ಧ ಎಲ್ಲ ಸಂಘ ಸಂಸ್ಥೆಗಳು ಎಚ್ಚೆತ್ತು ಎಲ್ಲ ಪ್ರತಿಭಟನೆ ಮಾಡುವಂತದ್ದು, ವಿರೋಧ ಮಾಡುವಂತ ಕೆಲಸವನ್ನು ಸಾರ್ವಜನಿಕರು ಕೂಡ ಮಾಡಬೇಕು. ಇದು ರಾಜಕೀಯ ಕಾರಣಕ್ಕೋಸ್ಕರ ಇವತ್ತೊಂದು ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಇದರಲ್ಲಿ ಏನು ರಾಜಕೀಯ ಲಾಭ ಗಳಿಸಬೇಕೆನ್ನುವ ಹುನ್ನಾರ ನಮ್ಗಿಲ್ಲ. ಈ ರೀತಿಯ ಈ ಕಾರ್ಯಕ್ರಮವನ್ನ ನಮ್ಮ ಬೇರೆ ಕಡೆ ಸ್ಥಳಾಂತರಿಸುವ ಮುಖಾಂತರ ರಾಜಕೀಯ ಲಾಭ ಏನು ನೀವು ತಕೊಳ್ತೀರಿ ಅಂತ ಗೊತ್ತಿಲ್ಲ. ಸಿದ್ದರಾಮಯ್ಯರಿಗೆ ಒಂದು ಸದ್ಬುದ್ಧಿ ಕೊಡ್ಲಿ, ಸಿದ್ದರಾಮಯ್ಯರು ಇನ್ನಾದ್ರೂ ಸರ್ಕಾರವನ್ನ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಸದ್ಬುದ್ಧಿ ಕೊಡ್ಲಿ ಅಂತ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡಿ ಭಜನೆಯನ್ನ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ, ಸಾರ್ವಜನಿಕವಾಗಿ ನಾವು ಎಲ್ಲೆಲ್ಲಿ ಸಾರ್ವಜನಿಕ ಈ ಒಂದು ಆಚರಣೆಯನ್ನ ಮಾಡ್ತೇವೆ, ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೇನೆ, ಅದೇ ಜಾಗದಲ್ಲಿ ಆಚರಣೆ ಮಾಡುವುದರ ಮುಖಾಂತರ ನಮ್ಮ ಧಾರ್ಮಿಕ ಭಾವನೆಗೆ ಯಾವುದೇ ರೀತಿಯ ಧಕ್ಕೆ ಬಂದಲ್ಲಿ ಅದನ್ನು ಸರಿಯಾದ ದಿಕ್ಕಿನಲ್ಲಿ ಮೆಟ್ಟಿ ನಿಲ್ಲುವಂತ ಶಕ್ತಿ ಭಾರತೀಯ ಹಿಂದೂ ಸಮಾಜಕ್ಕೆ ಇದೆ ಅನ್ನೋದನ್ನ ನಾವು ತೋರಿಸಿಕೊಡುವಂತ ಒಂದು ಕರ್ತವ್ಯ ನಮ್ಮ ಮೇಲೆ ಇದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.